ಹಾಯ್, ಹಲೋ, ನಮಸ್ಕಾರ friends, welcome to Asha Soundarya YouTube channel. Friends, ನಾವು ಇವತ್ತು ನನ್ನ ಫ್ರೆಂಡ್ ಮನೆಗೆ ಕ್ರಿಸ್ಮಸ್ ಸೆಲೆಬ್ರೇಷನ್ಗೆ ಹೋಗಿದ್ದೀವಿ. ನನ್ನ ಫ್ರೆಂಡ್ ಕ್ರಿಸ್ಮಸ್ಗೆ ಯಾವ ರೀತಿ ಡೆಕೋರೇಷನ್ ಮಾಡಿದ್ದಾರೆ, ಹೇಗೆಲ್ಲ ಆಚರಣೆ ಮಾಡ್ತಿದ್ದಾರೆ ಅಂತ ತೋರಿಸ್ತೀನಿ ನೋಡಿ. ನೋಡಿ ಫ್ರೆಂಡ್ಸ್, ಯಾವ ಥರ ಕ್ರಿಸ್ಮಸ್ದು ಡೆಕೋರೇಷನ್ ಯಾವ ಥರ ಮಾಡಿದ್ದಾರೆ ಅಂತ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಕ್ರಿಸ್ಮಸ್ ಟ್ರೀ ನೋಡಿ, ವಾವ್, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ ಫ್ರೆಂಡ್ಸ್. ಬಾಲ್ ನೋಡಿ.
ಬೇಜಾರು ಮಾಡ್ಕೊತೀನಿ ಅಂತ ಸ್ಪ್ರೈಟ್ ಕುಡಿತೀನಿ, ಆಯಿತಾ? ಗುರುವಾರ ಕುಡೀನಿ ನಾನು ಇವತ್ತಿಂದಲ್ಲ.
ನೋಡಿ ಫ್ರೆಂಡ್ಸ್, ಯೇಸು ಬಾಲರು ಮತ್ತು ಅಪ್ಪ ಬಂದು ಜೋಸಫು, ಅಮ್ಮ ಬಂದು ಮೇರಿ, ಮೂರು ಜನ ರಾಜರು ಇದ್ದಾರೆ. ಕ್ರಿಸ್ಮಸ್ ಹಿಂದಿನ ದಿನ ಕ್ಯಾರಿಯಲ್ ಸಿಂಗಿಂಗ್ ಸೆಲೆಬ್ರೇಷನ್ ಕೂಡ ಮಾಡಿದ್ದಾರೆ. ಆ ವಿಡಿಯೋ ಕೂಡ ಇದರೊಳಗೆ ಸೇರಿಸಿದ್ದೀನಿ ನೋಡಿ ಫ್ರೆಂಡ್ಸ್. ಕ್ರಿಸ್ಮಸ್ ತಾತ ಹೇಗೆಲ್ಲ ಡ್ಯಾನ್ಸ್ ಮಾಡಿದ್ದಾರೆ, ಹೇಗೆಲ್ಲ ಹಾಡೆಲ್ಲ ಹೇಳಿದ್ದಾರೆ, ಹೇಗೆಲ್ಲ ಎಂಜಾಯ್ ಮಾಡಿದ್ದಾರೆ ಅಂತ ನೋಡಿ.
Good tidings for Christmas and a Happy New Year. Good tidings we bring to you and your kin. Good tidings for Christmas and a Happy New Year. We wish you a Merry Christmas. We wish you a Merry Christmas. We wish you a Merry Christmas and a Happy New Year.
Happy Christmas!
Merry Christmas!
Merry Christmas!
Happy Christmas! ಇರಿ ಇರಿ, ಕೇಕ್ ಕೊಡ್ತೀನಿ.
ಅಂಕಲ್ ಪ್ಯಾಕ್ ಮಾಡಿ.
ಫ್ರೆಂಡ್ಸ್, ಕ್ರಿಸ್ಮಸ್ ಟ್ರೀ ನೋಡಿ ಫ್ರೆಂಡ್ಸ್, ಸ್ಟಾರ್ ನೋಡಿ ಯಾವ ಥರ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ ಅಂತ ತೋರಿಸ್ತೀನಿ ನೋಡಿ. ನೋಡಿ ಫ್ರೆಂಡ್ಸ್, ಕಲರ್ಸ್ ಕಲರ್ಸ್ ಬಾಲು, ಬಲ್ಪುಗಳು, ಡಿಸೈನ್ ಡಿಸೈನ್ ಮಣಿ, ಬೆಲ್ಲು ನೋಡಿ ಯಾವ್ಯಾವ ಥರ ಇದೆ ಅಂತ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ವಾವ್. ನೋಡಿ ಫ್ರೆಂಡ್ಸ್, ಚಾಕ್ಲೇಟಿಂದ ನೋಡಿ ಯಾವ ಥರ ಇದೆ ಅಂತ, ಎಷ್ಟು ದೊಡ್ಡ ಟ್ರೀ ಇಟ್ಟಿದ್ದಾರೆ ನೋಡಿ.
ಇಲ್ಲಿ ನೋಡಿ ನೋಡಿ ಫ್ರೆಂಡ್ಸ್, ಯೇಸು ಬಾಲರು, ಅಪ್ಪ ಜೋಸಫ್, ಅಮ್ಮ ಮೇರಿ, ಮೂರು ಜನ ರಾಜರು. ನೋಡಿದ್ರಾ ಫ್ರೆಂಡ್ಸ್? Asha Soundarya ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಲೈಕ್ ಕೊಡಿ, ಶೇರ್ ಮಾಡಿ. ಇನ್ನೂ ಹೆಚ್ಚಿನ ವಿಡಿಯೋಗೋಸ್ಕರ ಕಾಯ್ತಾ ಇರಿ. Tata, bye bye, see you.
Merry Christmas. We wish you a Merry Christmas and a Happy New Year. We wish you a Merry Christmas. We wish you a Merry Christmas. We wish you a Merry Christmas and a Happy New Year.